ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಅಯ್ಯೋ ಏನ್ರಿ?
ಏ ಊರಲ್ಲೇ ಇಲ್ಲ.
ಏ ಅದೇ ಇವ್ರು ಸೋಬನ್ಗೆ ಹೆಣ್ಣು ನೋಡಕ್ ಬರ್ತಾರಲ್ಲ, ಅಲ್ಗೋಗವ್ರೆ ಯಾಕೆ?
ಲಕ್ಷ್ಮಿ ಇಲ್ಲ.
ಏ ಮುದ್ಲಕ್ಷ್ಮಿ ಮನ್ಗಳೇ.
ಬೈಲಿ ಬೈಲಿ ಖುಷಿ ಮಾತಾಡ್ಬೇಕು ನಿನ್ ಕೂಡ.
ಏನು?
ಹಾಂ ಏನೂ ಇಲ್ಲ, ಒಂದು ಮುತ್ಬೇಕಾಗಿತ್ತು.
ರೀ ಹೋಗಿ ಸುಮ್ಮನೆ, ಏನು ಗೊತ್ತು ಗೊತ್ತಿಲ್ವ ನಿಮಗೆ?
ಏ ನನ್ನ ಇರ್ತದ ನಾನು ಮುತ್ತು ಇಕ್ಕಿಸ್ಕೊಳಕ್ಕೆ ಯಾಕೆ ಹೊತ್ತು ಗೊತ್ತು? ಒಂದು ಮುತ್ತು ಕೊಡಿಲಿ, ಯಾಕೋ ಹೋದ್ ನಾವು ಅಲ್ತಕ್ಕೆ ಅದು ಇರಕ್ಕೆ ಮನ್ಸು ಬತ್ತಿಲ್ಲ.
ಹೋಗಿ ನೀವು ಸುಮ್ಮನೆ, ಯಾರು ನೋಡ್ಗಿರಾರು.
ಏಯ್ ನೋಡ್ಲಿ ಬಿಡು, ಅದಕ್ಕೆ ನಾನು ಏನು ಎದ್ರುಕೊಳಕಿಲ್ಲ. ನೋಡ್ರು ನೋಡ್ತಾರೆ, ನನ್ನ ಇರ್ತಾವ ಕೇಳ್ದೆ, ನಾನು ಏನು ಪಕ್ಕದ ಮನೆ ಇರ್ತಾವ ಕೇಳ್ತದ. ಕೊಡಿಲಿ ಒಂದು ಮುತ್ತ.
ಭಾಳ ಪೋಲಿ ನೀವು. ಏ, ಹೋಗಿ.
ಕೊಡ್ಲೇ ಇಲ್ಲಿ, ಇಲ್ಲ ನಾನೇ ಕೊಡ್ತೀನಿ ಇಲ್ಲ. ಹ್ಞೂ.
ಏ ಒಳ್ಳೆ ಹಂಗೆ ಆಡ್ತೀರಿ ಅಂತ ಹೋಗಿ ನೀವು ಹೋಗ್ರಿ. ಬಂದ್ರೇನು ಅತ್ತೆ ಯಾರು ನೋಡ್ಗಿರಾರು.
ಅಯ್ಯೋ ಶಿವನೇ, ನಾನು ಬೇರೆ ನಾನು ನಿನ್ನ ಗಂಡ ಕಣ್ಮಿ. ಅಯ್ಯ ಬರ್ಲೇಳು, ನಾನು ಇರ್ತೀನಿ ಮುತ್ತಿಕ್ತಿದೆ ಅಂತೀನಪ್ಪ. ನಾನು ಕೊಡಿಲಿ ಮುತ್ತ, ಹೋಯ್ತೀನಿ ಮತ್ತೆ.
ಏ ಹೋಗಿ, ನಂಗೆ ನಾಚಿಕೆ ಆಯ್ತದೆ.
ಏನಪ್ಪ ನಾನು ಇರ್ತೀನಿ ಹಿಂಗೆ ನಾಚ್ಕತ್ತವಳೆ, ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ. ಕೊಡಿಲ್ಲ ಒಂದು ಮುತ್ತ ಅಂದಿದ್ದು.
ಏ ಒಳ್ಳೆ ಸಣ್ಣ ಮಕ್ಳು ಆಟ ಮಾಡ್ತಾರಲ್ಲ ಹಂಗೆ ಆಟ ಮಾಡ್ತೀರಲ್ಲ ನೀವು. ಏ ಹೋಗಿ ಸುಮ್ಮನೆ.
ಏ ನಿಜ ನನಗೆ ಅಲ್ಲಿ ಹೊಲ್ತವು ದನ ಮೆಸಕ್ಕೆ ಮನ್ಸು ಬರಕಿಲ್ಲ. ಎಷ್ಟೊತ್ತು ನಿನ್ನ ಜೊತೆ ಏನ ಅನಿಸ್ತದೆ, ಅಷ್ಟೊಂದು ಪ್ರೀತಿ ನಿನ್ ಕಂಡ್ರೆ ನನಗೆ. ನಿನಗೆ ನಾನು ಕಂಡ್ರೆ ಇಷ್ಟ ಇಲ್ಲ. ನಿನ್ನ ಬಾಣ್ತನ ಕಳಿಸ್ಬಿಟ್ಟು ಹೆಂಗಿರೋದು ಅಂತ ಯತ್ನೆ ಆಗ್ಬಿಟ್ಟದು ನನಗೆ.
ನೀವು ಅಲ್ಲಿಗೆ ಬಂದ್ಬಿಡಿ.
ಅಷ್ಟೇ ಗೊತ್ತಾ ಇರೋದೇನು ಗುಟೆ.
ಹ್ಞೂ ಹ್ಞೂ ದರಕರೆಲ್ಲ ಏನು ಮಾಡಿರೋ?
ಹೊಡ್ಕೊ ಬರ್ತೀನಿ ಅಲ್ಲಿಗೆ.
ಹ್ಞೂ ಆಯಿತು. ನಿಜಕ್ಕೂ ನಿಮ್ಮ ಪಡೆಯಕ್ಕೆ ನಾನು ನಿಜಕ್ಕೂ ಅದೃಷ್ಟ ಮಾಡಿದ್ದೆ ಕಣ್ರಿ. ಇಷ್ಟೊಂದು ಪ್ರೀತಿಸೋ ಗಂಡ ಸಿಕ್ಕಿದಿರಿ.
ನಾನು ಅಷ್ಟೇ, ನಿನ್ನಂಥ ಮುದ್ದಾದ ಹೆಂಡ್ತಿ, ಒಳ್ಳೆ ಹೆಂಡ್ತಿ ಸಿಗೋಕ್ಕೆ ನಾನು ಅದೃಷ್ಟ ಮಾಡಿದೆ. ಎಲ್ಲ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಎಷ್ಟು ಚೆನ್ನಾಗಿದ್ದೀಯ ನೀನು. ನಿಜಕ್ಕೂ ನಾನು ಅದೃಷ್ಟ ಮಾಡಿದೆ ಮಾತ್ರ.
ನೀವೇನು ಅದೃಷ್ಟ ಮಾಡಿಲ್ಲ, ನಾನು ಅದೃಷ್ಟ ಮಾಡಿರೋದು.
ಏ ಇಲ್ಲ ಇಲ್ಲ, ನಾನು ಅದೃಷ್ಟ ಮಾಡಿರೋದು.
ಆಯಿತು ಬಿಡಿ, ಇಬ್ಬರು ಅದೃಷ್ಟ ಮಾಡಿವಿ ಸರಿಯಾ? ಕುಟುವಾದ ಮಾಡೋಕ್ಕಾಗದ?
ಹ್ಞೂ ಕೊಡು ಮತ್ತೆ ಮುತ್ತ, ಹೋಯ್ತೀನಿ.
ಏ ಹೋಗಿ ಸುಮ್ಮನೆ ನೀವು.
ಸರಿ ಬಿಡು, ನಾನೇ ಕೊಡ್ತೀನಿ. ಹ್ಞೂ ಏನು ದೊಡವೆ, ಏನು ದೊಡವೆ, ಎಲ್ಲಿಗೋಗಿದೆ, ಯಾವಾಗ ಬಂದೆ?
ಅದ ಹ್ಞೂ ಅಂತ ಮುತ್ತು ಕೊಡ್ತಿದ್ದಾರಪ್ಪ, ಆಗ ಬಂದೆ.
ಏ ನಾನೆಲ್ಲಿ ಮುತ್ತು ಕೊಡ್ತಿದ್ದೆ? ಮತ್ತೆ ಅದೇನೋ ಕಣ್ಣಲ್ಲಿ ಧೂಳದೆ ಹೊಸಿ ನೋಡಿ ಅಂತಿದ್ಲು, ಅದಕ್ಕೆ ನೋಡ್ತಿದ್ದೆ.
ಅಯ್ಯೋ ಅಯ್ಯೋ ಯಾರಿಗೆ ಹೇಳ್ಕೊಡ್ತಾ ಇದೆಯಪ್ಪ? ಓಹೋ ಹೋ ಲೋ, ಇಂಥ ಆಟಗಳ ನಿಮ್ಮ ದೊಡ್ಡಪ್ಪನ ಜೊತೆ ನಾನು ಎಷ್ಟು ಆಡಿದಾನೋ, ನನಗೆ ಕೇಳ್ತೀಯಲ್ಲ ನೀನು?
ಹಾಂ ಏನು ದೊಡವ ಹಿಂಗಂತೀಯೇ?
ಅದು ನನಗೆ ಸುಳ್ಳು ಹೇಳ್ತೀಯ ನೀನು? ಮುತ್ತು ಕೊಡ್ತಿದ್ದೀವಲ್ಲ ನೀನು. ಆಡ ಕೆಲಸ ಬಿಟ್ಬಿಟ್ಟು ಅದೇನೋ ಅಂತಿರುತ್ತೆ ಹಂಗೆ. ಇದೇನು ಕೆಲಸ ನಿಂದು? ಅಲ್ಲಿ ದನಕರ ಅವ್ರಿವ್ರು ಹೊಲ್ಕೊಂಡು ಕಿತ್ಕೋವಲ್ಲ.
ಏ ಇಲ್ಲ ದೊಡವ, ಕೇಳ್ಬೇಕಾರೆ ಲಕ್ಷ್ಮಿನಿ.
ಹ್ಞೂ ಅತ್ತೆ ಕಣ್ಣು ಧೂಳು ಬಂದು ಬಿಟ್ಟು ಬಿದ್ಬಿಟ್ಟಿತ್ತು. ಹ್ಞೂ ಕದ್ ಬಿಡವ, ತಡ ಸರ್ ಬಿಡ ಬಿಡು ಆಯ್ತು. ಒಲೆ ಎದ್ದಿ ಬಂಗ ನೋಡಲ್ಲ. ಓಹೋ ಏನು ಎರ್ತಿ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು ಎಷ್ಟೊತ್ತಲ್ಲಿ ಎರ್ತಿ ಸರ್ಗಿಟ್ಕೊತಿರ್ತಾನೆ. ಗೊತ್ತು ಗೊತ್ತಿಲ್ವಾ ನನ್ನ ಮಗನಿಗೆ?
ಎಲ್ಲವ್ವ ಇಲ್ಲೇನು ಕೆಲಸ, ಅಲ್ಲೇ ಇರುವೆ?
ಶಿವ ಮಕ್ಕಳ ಮಂತೆ ಒಳ್ಳೆ ಕಣಪ್ಪ. ಆ ನೀನು ಸರಿ ನನ್ನ ಮಗ ನೋಡವ ನೋಡು ಎಷ್ಟು ಮಾಡ್ಕೊಂತಿದ್ದ ನಿನ್ ಗಂಡ ಅಂತ. ಅಲ್ಲೇ ಇರ್ಬೇಕಾಗಿತ್ತಂತೆ. ಹೋಯ್ತೀನಿ ಬಿಡ್ಲಾ. ಅತ್ತೆ ಏನೋ ತಮಾಸೆ ನಿಂಗಂತಾರೆ ಸುಮ್ಕಿರಿ. ಹೆಂಗೋ ಚೆನ್ನಾಗಿರಪ್ಪ. ಅದನ್ನೆಲ್ಲ ಕೇಳೋದು ದನಕರ ಅವ್ರಿವ್ರು ಹೊಲ್ಕೋದವು ಅಟ್ಕ ಬಂದು ಕಟ್ಟಾಕ್ಬಿಟ್ಟು ಇರು ಹುಲಿಗೆಲ್ಲ ಹಾಕೊಂಡು ಸಂದು ನೀನು ಎರ್ತಿ ಸರ್ಗಿಡ್ಕೊಂಡು.
ಏ ದೊಡವ ಸುಮ್ಕುಡ್ಗ, ಏನೋ ನೀನು ಇಲ್ದವನ್ನೆಲ್ಲ ಮಾತಾಡ್ಬೇಡ. ನಾನೇನು ಅವಳು ಕಣ್ಣಿಗೆ ಧೂಳು ಬಿದ್ದದೆ ಅಂದ್ಲು, ನೀರು ಕುಡಿ ಹಂಗಾಗ್ಬಿಟ್ಟಿತ್ತು, ಅದಕ್ಕೆ ಬಂದಿದೆ.
ಅಯ್ಯೋ ಅಯ್ಯೋ ನನ್ನ ಕಂದ್ವೆ, ಅಲ್ಲಿ ಎಲ್ಲರೂ ಹೊಲ್ತಾವ್ ನೀರಿದಾವಪ್ಪ ಕುಡಿಯೋಕೆ. ಮನೆಗೆ ತಡಿಕ ತಡಿಕ ಬಾ. ಹ್ಞೂ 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 ನನ್ನ ಮಗನೇ.
ಏ ನೋಡು, ಹಿಂಗೆ ಏನಾರು ಅಂದರೆ ಸುಮ್ಮನೆ ಏನೇನೋ ಅನ್ಕೋತೀರ ದೊಡವ.
ನನ್ನ ನನ್ನ ಬಗ್ಗೆ ನಿನ್ಗೆ ಗೊತ್ತಿಲ್ವಾ?
ಗೊತ್ತು ಕಂದ್ಬಿಡಪ್ಪ, ಗೊತ್ತಿರೋದಕ್ಕೆ ಅಲ್ವಾ ಹೇಳ್ತಾ ಇರೋದು. ಒಲಲ್ಲ ನೀನೇ ಸರಿ ಎಲ್ಲ ಎರ್ತಿ ಕಟ್ಕೊಂಡಿರೋನು, ಹೋಗಿ ದನ ಮೇಸಲ ಯಾರು ಹೊಳ್ಕಾರ ಹೋಗ್ಬಿಟ್ಟು ಆಮೇಲೆ ಕುಂದರು.
ಏ ಹೋಯ್ತೀನಿ ಬಿಡು, ನೀನೊಳ್ಳೆ ಇರಕಾಯ್ತಿಲ್ವ ಅಲ್ಲೇ ಒಂದೊಳಗೆ.
ಏಯ್ ಸುಮ್ಕಿರಿ. ಹ್ಞೂ ಕಳ್ ನನ್ನ ಮಗನೇ.
ಲಕ್ಷ್ಮಿ ಹೋಗು, ಒಂಚೂರು ಕಾಪಿ ಕಾಯ್ಸೋಗು.
ಮಗ ಎದ್ದೋಗು ದನ ಮೇಯ್ಸೋಗಂತಲ್ವ ಹೇಳ್ತಾರ ನಿನಗೆ.
ಥೂ, ಇವಳಿಂದ ಒಳ್ಳೆ ಆಯ್ಕೆ ನಮ್ಮ ದೊಡ್ಡವನಿಂದ ಒಂಚೂರು ಕಾಪಿ ಕೊಟ್ಬಿಟ್ಟು ಹೋಯ್ತು, ಸುಮ್ಮ ಕೂತ್ಕೋ.
ಹೋಗವ ಹೋಗು, ಮಡಿ ಕೊಡಗು.
ದೊಡವ ಲಕ್ಷ್ಮಿ ಒಳ್ಳೆಯವಳು ಅಲ್ವಾ?
ಹ್ಞೂ ಕರಪ್ಪ, ಒಳ್ಳೆ ಒಳ್ಳೆ ನೀನು ಹೇಳ್ತಿ ಇಲ್ಲ ಅಂತ ಹೇಳ್ದ್ವಾ?
ಕೇಳ್ದಕಂದ್ ದೊಡವ, ಹೆಂಗೆ ನಿಮ್ಮನ್ನ ಎಲ್ಲರೂ ಸುಮಾರು ಭಾವಿಸ್ಕೊಂಡಳ, ಚೆನ್ನಾಗಿ ಉಣ್ಣಕ್ಕಿಕ್ಕಳ ಹೆಂಗೆ ಏನು ಅಂತ ಕೇಳಿದೆ.
ಅಯ್ಯೋ ಇತ್ತಲ್ಲ ಕಣಪ್ಪ, ಇಲ್ದೋದೆಲ್ಲ ಮಾತಾಡೋದ. ಏನಪ್ಪ ಹೆಸರು ಗಿಣ್ಣ ಹೆಸರು ಮಾಡಿದ್ರೆ ನಿಮ್ಮವ್ವ ಬಿಟ್ಕೊಡು ಅಂತ ಅವಳಿಗೆ ಅಂತದೆ. ಅಚ್ಚುಕಟ್ಟಾಗಿ ಆಗ್ತಾಳೆ, ಒಂದೊಂದು ಸೋಟ ಬಿಗಿಯಾಗಿ ಆಗ್ತಾಳೆ, ಇಕ್ತಾಳೆ ಕತೆ. ಉಣ್ಣಿ ಉಣ್ಣಿ ಅಂತ ಹಿಂಸೆ ಮಾಡ್ತಾಳೆ. ಅದ್ಯಾಕಪ್ಪ ಇಲ್ದೋದ ಕಂಡರ್ ಮಕ್ಳ ಮೇಲೆ ಇಲ್ದೋದು ಹೇಳಕ್ಕಾಗ್ತದ? ಚೆನ್ನಾಗಿ ಮಾಡ್ಕೊ ಬೈತಾಳೆ ಸುಮ್ಕಿರು. ಬೇರೆದಾಗಿದ್ರೆ ಒಂತಿದ್ರ ನಾದ್ನಿ ಬಂದು ಬಾಣ್ತನ ಗಿಂತನ ಅನ್ಕೊಂಡು ಇಲ್ಲೇ ಅವಳೆ. ಬೇರೆದಾಗಿದ್ರೆ ಒಂತಿರ್ಲ ಹಂಗೆ ಹಿಂಗೆ ಅಂತ ಏನಾರು ಅಂತಿತ್ತಿಲ್ವಾ? ಚೆನ್ನಾಗವ್ರಕ್ಕ ಸುಮ್ಕಿರು, ಚೆನ್ನಾಗವಳೆ ಕತೆ. ಹ್ಞೂ ಏನಿಲ್ಲ ಭಾವನೆ ಚೆನ್ನಾಗದೆ. ಬಡವ್ರ ಮನೆ ಮಗಳಾದ್ರೂ ಚೆನ್ನಾಗಿ ಭಾವನಿಸ್ತಾಳೆ ಕ ಸುಮ್ಕಿಲ್ಲ ಮಗ. ಇಲ್ಲ ಅಂದಿದ್ರೆ ನಾನು ಹೇಳ್ತಿತ್ತಿಲ್ವಾ? ನನ್ನೇನು ಇಲ್ಲೇ ಅವಳೆ ನಮ್ಮ ದೊಡ್ಡತ್ತೆ ಅಂದ್ಬಿಟ್ಟೇನು ಕಡ್ಕೊಂಡಿದ್ದಾಳ. ಅಡುಗೆ ಆದಕ್ಷಣ ಊಟ ಮಾಡಿ ಬನ್ನಿ ಊಟ ಮಾಡಿ ಬನ್ನಿ ಅನ್ಕೊಂಡು ಗ್ವಾಗ್ಯರ್ದಿ ಊಟ ಮಾಡಕಂಡು ಬಿಡೋಕ್ಕಿಲ್ಲ. ನಾನು ಹಂಗೂ ಮೊದಲು ಉಣ್ತೇನೆ ಇದ್ದಿತ್ತಿಲ್ಲ, ಈಗ ಇವಳು ಅರ್ಥಕ್ಕೆ ಉಣ್ತೇವ್ನಿ. ಊಟ ಮಾಡು ಊಟ ಮಾಡತ್ತೆ ಊಟ ಮಾಡಿ ಅತ್ತೆ ಊಟ ಮಾಡಿ ಅನ್ಕೊಂಡು ಏನು ಹಿಂಸೆ ಮಾಡ್ತದೆ ಮಾಡ್ತಾರೆ ಕಣವ. ಇಲ್ದೋದ್ರೆ ಹೇಳ್ಬಾರ್ದು, ಕಂಡವ್ರ ಮನೆ ಮಕ್ಕಳು ಅಂದ್ಬಿಟ್ಟು ಮಾಡ್ಕೊ ಹೋಯ್ತದೆ ಅಚ್ಚುಕಟ್ಟಾಗಿ.
ಸರಿ, ಅದಕ್ಕೆ ಕೇಳ್ದೆ ಕಣವ, ಏನು ನಿನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಹೆಂಗೆ ಅಂತ. ಒಪ್ಕೊಂಡು ಹೋದ್ರ ಶಿವಮ್ಮಕ್ಕನ ಮಗಳ?
ಅಯ್ಯೋ ಒಪ್ಕೊಂಡು ಹೋಗಾರೆ, ಯಾಕೆ ಕಣವ್ರು ಮುಂದಿನ ಸರಿ ಇಲ್ಲಕಲ್ಲ, ಹಂಗೆ ಹಿಂಗೆ ಅಂತ ಕೈಯ ಪಿಯ ಅಂತಳೆ ಬಂದಿಸ್ಲಿ. ಅವಳು ನಿಜಕ್ಕೂ ಸೊಸೆ ಬಳಸ್ದಂಗೆ ಆಯ್ತಾ? ಹುಡುಗ ಪರವಾಗಿಲ್ಲ ನೋಡಕ್ಕೂ ಲಕ್ಷಣಗ ಅವನೇ ಚೆನ್ನಾಗ ಅವರೇ ನೋಡೋಕ್ಕೆ ಏನಿಲ್ಲ. ಅವಳು ಮಾತ್ರ ಏನು ದಿಮಾಕ್ ಆಡ್ತಾಳೆ, ಏನು ಮಾಡಬಾರ್ದು ಆಸ್ತಿ ಬದುಕು ಮಡಗಿನಿ ಅಂತ. ಒಂದು ಐದಾರು ಎಕರೆ ಇದ್ದವಂತೆ, ಏನು ಅದಕ್ಕೆ ಶುದ್ಧ ಹೇಳ್ಕೊತಿದ್ಲು. ಹಾಗೆ ಸರಿಯಾಗಿ ಹೇಳಿವಿ, ನಮಗೂ ಮೂವತ್ತು ಎಕರೆ ಒಂದಕ್ಷಣ ಮುಚ್ಕೊಂಡು ಕೂತ್ಕೊಂಡ್ರು. ಹಾಗೆ ದುರಂಕಾರದ ಮುಂಡೆವು ಏನು ಎಡಂತರದಲ್ಲಿ ಏನಾದ್ರು ಬಂದ್ಬಿಟ್ರೆ ಹಂಗೆ ಅಲ್ವಾ ವಾಲಾಡು ವಾಲೆ ಕಳ್ಕೊಳ್ಳೋದು, ಹಂಗೆ ಆಡ್ತಾ ಕುಂತವೆ. ಏನಾದ್ರು ಆಡ್ಕೊಳ್ಳಿ ಅಂದ್ಬಿಟ್ಟು ಅವರು ಹೋದ್ರು. ಹೋದ್ಮೇಲೆ ನಿಮ್ಮ ವಾಲೆ ಕೂತ್ಕೊಂಡು ಮಾತಾಡ್ತಿದ್ಲು, ನಾನು ಬಂದೆ.
ಪಾಪ ಹಂಗಾರೆ ವರದಕ್ಷಿಣೆ ಗಿರದಕ್ಷಿಣೆ ಅಂತ ಏನಾದ್ರು ಕೇಳೋರೇನೋ?
ಕೇಳ್ತಾರೆ ಬಿಡಪ್ಪ, ಇವತ್ತೇ ಇಷ್ಟಪರಾಗ ಹೇಳ್ಕೊಂಡು ನಿಂತಿರೋಳು ಅವಳು, ಕೇಳ್ದಾನೆ ಇದ್ದಾಳ. ಏನೋ ಬತ್ತೀವಿ ಗಂಡು ಮನೆಗೆ ಅಂದಿವಿ, ಹೋಗಿ ನೋಡ್ತೀವಿ, ಏನಾದ್ರು ಅಚ್ಚುಕಟ್ಟಾಗಿತ್ತ ಮಾಡೋದು ಇಲ್ವಾ ಬಿಸಾಕೋದು ಬೇಡ ಅಂತ. ಇನ್ನೇನು ಮುನ್ಸಲಿರೋ ವರ್ಮ ಯಾರು ಕಂಡಿದ್ದಾರಪ್ಪ, ಅವಳು ಇವತ್ತೇ ಇಷ್ಟು ಬಾಯ್ ಮಾಡೋಳು, ನಾಳೆ ದಿವಸಕ್ಕೆ ಅವೇನ ಬಳಸ್ದಂಗೆ ಆಯ್ತಾ ನೋಡದ. ನನಗೂ ಬಾಯೇ ಈಗ ನಾನು ಸೊಸೆ ಬಳಸ್ತೇ ಅಲ್ವಾ, ಆ ಲೆಕ್ಕದಲ್ಲಿ ನೋಡಬೇಕು. ತೂಗಿ ಅಲ್ದಿ ಏನು ಎಂತು ಅಂತ ನೋಡಿದ್ಮೇಲೆ ಅಲ್ವ ಗೊತ್ತಾಗೋದು. ಪಾಪ ಬಡವ್ರ ಮನೆ ಹೆಣ್ಮಕ್ಳು ಹೊಟ್ಟೆ ಉರಿತದಕ್ಕಲ್ಲ. ಶಿವಮ್ಮನುವೆ ಭಾಳ ಕಷ್ಟಪಟ್ಟವಳೆ.
ಪಾಪ ಅಕ್ಕ ಸುಮ್ಮನೆ ಹೇಳೋದಲ್ಲ, ನಾವು ಕಣ್ಮಟ್ಕುವೆ ಭಾಳ ಕಷ್ಟಪಟ್ಟದೆ ಕಂದಡವ. ಪಾಪ ಹೆಂಗೋ ಮಗಳು ಒಳ್ಳೆ ಕಡೆ ಸೇರ್ಕೋಬೇಕು ಅಂತ ಭಾಳ ಆಸೆ ಮಾಡ್ತದೆ. ಎಲ್ರಿಗೂ ಇರೋದು ಅದೇ ಅಲ್ವಾ, ನಮ್ಮ ಮಕ್ಕಳು ಚೆನ್ನಾಗಿರ್ತಕ್ಕ ಸೇರ್ಕೋಬೇಕು ಅಂತ. ಬೇಕಾದ್ರೆ ಒಂಚೂರು ಸಹಾಯ ಮಾಡಬೇಕು ಅವ್ನಿಗೆ ಹೇಳ್ಬಿಟ್ಟು ಮದುವೆ ಗಿದ್ವೆಗೆ.
ಉಂಕನ್ ಸುಮ್ಕಿರಪ್ಪ ಪಾಪ, ಎಲ್ಲಿ ತಂದವಳು ಶಿವಮ್ಮಕ್ಕ.
ಅಯ್ಯೋ, ಒಂದು ಕಲ್ಯಾಣ ಮಾಡಿದ್ರೆ ಪುಣ್ಯ ಬರ್ತದೆ ಮಗ, ಅಷ್ಟೋ ಇಷ್ಟು ಸಹಾಯ ಮಾಡಬೇಕು.
ಓ ನೋಡ ಸುಮ್ಕಿರು, ಹೋಗಿ ನೋಡ್ಕೊ ಬರೋಕಾಯ್ತದೆ ಹೆಂಗಿರೋದು ಬದುಕು ಬಾಳು ಅಂತ ಆಮೇಲೆ ಗೊತ್ತಾಯ್ತದಲ್ಲ.
ಹ್ಞೂ ಬವ್ವ ಬಿರ್ಬಿರ್ ತಕೊಂಡ್ ಬಾಯ್ಲಿ ಕಾಪಿಯ ಕುಡುಟು ಒಲಿತಾಗೆ ಇಲ್ಲೇ ಕುತ್ಕೊತಾನೆ ಇವನು. ಅಲ್ಲಿ ಯಾರ ಹೊಲ್ಗೆಲ್ಕೆ ಆಮೇಲೆ ಹೊಂಟೋದ್ರೆ ಅದೇ ಒಂದು ದೊಡ್ಡ ರಗಳೆ ಆಯ್ತದೆ. ಹ್ಞೂ ಹ್ಞೂ ತತ್ತೀನಿ ತತ್ತೀನಿ ಅತ್ತೆ. ಹ್ಞೂ ಕುಡಿದ್ಬಿಟ್ಟು ತಡ ತಟ್ಟನೆ ಹೋಗು ನೀನು. ಲವ್ ನೀನು ಹೊಸವ ಬೇಕಾರೆ ಮೇಯ್ಸಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಅಂದರೆ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕೊಂಡು ನೀರು ಕುಡ್ಸ್ಕೊ. ಹಿಂಗೆ ಕಟ್ಟಾಕ್ಬಿಟ್ಟು ಬಂದ್ಬಿಟ್ರೆ ಅವ್ರು ಹೊಲ್ಕೋದ್ರೆ ಅಲ್ಲಿ ಬೇರೆ ನಿಂತ್ಕೋಬೇಕಲ್ಲ ನಾವು ನಡ ಕಟ್ಕೊಂಡು ಜಗಳಕ್ಕೆ, ಗೊತ್ತಾಗಕ್ಕಿಲ್ಲ ನಿನಗೆ.
ಅಯ್ಯ ಅಲ್ಲಿ ಬಿಗೆ ಕಟ್ಟಾಕಿನಿ ಕಣ್ ಸುಮ್ಕಿರು ದೊಡವ, ನನ್ಗೆ ಗೊತ್ತಿಲ್ವಾ ಬಿಗೆ ಕಟ್ಟಾಕಿನಿ ಕಣ್ ಸುಮ್ಕಿರು.
ನೀನು ಕುಡಿಯವ? ಏ ಬೇಡ ಅತ್ತೆ ನನಗೆ, ನಾನು ಜಾಸ್ತಿ ಕುಡಿ ಬೇಡ ಬಿಡು. ಒಂದು ಗಳಸ ಹಾಲಿನ ಕಾಯ್ಸ್ಕೊಂಡು ಕುಡಿಯೋಗು. ಹ್ಞೂ ಆಮೇಲೆ ಕುಡಿತೀನಿ ಅತ್ತೆ ಊಟ ಮಾಡ್ಬಿಟ್ಟು. ಅಚ್ಚುಕಟ್ಟಾಗಿ ಉಣ್ಣು, ಬೆಣ್ಣೆ ಇದೆ ಮನೇಲಿ, ಅಚ್ಚುಕಟ್ಟಾಗಿ ಅನ್ನ ಕಾಕ ಉಣ್ಣು, ಹಾಲು ಕಾಯ್ಸ್ಕೊಂಡು ಕುಡಿ. ಹೇಳ್ಕೊಡ್ಬೇಕಾ ನಿನಗೆ ಎಲ್ಲನೂ? ಮಗ ಹೊಟ್ಟೆಲಿ ಆರೋಗ್ಯ ಆಗಿರ್ಬೇಕು, ಗೊತ್ತಾಯ್ತಾ? ನೀನು ಅಚ್ಚುಕಟ್ಟಾಗಿ ತಿಂದರೆ ಮಗ ಚೆನ್ನಾಗದು, ಇಲ್ಲ ಚೆನ್ನಾಗಿಲ್ಲ ಹುಷಾರು. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ ಕುಸ್ ಕುಸಿ ನೀರು, ಸರಿಯಾ? ಹ್ಞೂ ಸರಿ ಕಣತೆ ಆಯಿತು.
ನೀವೆಲ್ಲ ಇಲ್ವಾ ಸುಮ್ಕಿರು ದೊಡವ, ನೋಡ್ಕೊತೀರಂತೆ.
ಹ್ಞೂ ನೋಡ್ಕೊ ಕುತ್ಕೊತೀನಿ ಕಣಪ್ಪ, ನೀನು ಇರ್ತೀಯಾ? ನನಗೆ ಬದುಕು ಬಾಳಿದ್ದದ ನೋಡ್ ಲಕ್ಷ್ಮಿ, ನೋಡಿ ಹೆಂಗಂತಾನೆ.
ಎಲ್ಲಿ ಓದಿ ಬಾಣ್ತಾನೆ ಯಾರು ಮಾಡೋರು ನಿಮ್ಮ ಉಬ್ಬಂದಳು ಮಾಡೋಕ್ಕೆ?
ಹ್ಞೂ ನಮ್ಮ ಅವ್ವನ್ ತೀಟ್ ಬಂದದಕ್ಕಲ್ಲ ಮಾಡಕ್ಕೆ, ಸತ್ತೋಗಿರೋಲ್ಲಿ ಹೇಳ್ಸ್ಕೊ ಬರ್ತೀನಿ ತಡೀಲಿ, ನೀನು ಇರ್ತೀವಿ ಬಾಣ್ತನ ಮಾಡಕ್ಕೆ. ನೋಡ್ ಲಕ್ಷ್ಮಿ ಹೆಂಗಂದನು.
ಮತ್ತೆ ನೀನು ಮಾಡಬೇಕು ಬಾಣ್ತಾನ, ಇನ್ನೇನು ಮಾಡೋರು?
ಆಯ್ತು ಹಾಕಪ್ಪ, ಮಾಡ್ತೀನಿ ಮಾಡ್ತೀನಿ ಹಾಕು. ಈಗ ನಿನ್ ತಿಕ್ಕ ಮಕ್ಕ ತೊಳೆದು ಹಾಗೆಲ್ಲ ಸಾಕ್ತೆ, ಈಗ ಇನ್ ತಿರ್ಕೊಂಬುಗುಳ್ತೀಯೇ ನಿನ್ನ ಮಗಿನೂ ಮಾ ಬಾಣ್ತನ ಅದು ಇದು ಅಂತ ಮಾಡ್ಬಿಟ್ಟು ಒಂದು ತಿಕ್ಕ ಮಕ್ಕ ತೊಳ್ದು ಸಾಕ್ಬಿಟ್ಟು ಉಗಿಸ್ಕೊತೀನಿ ಅವನ ಕೈಲ್ವೆ.
ಏನೋ ನಮ್ಮ ದೊಡ್ಡವ ಅಂತ ಪ್ರೀತಿಯಿಂದ ಬೈತೀನಪ್ಪ.
ಹಾಂ ಪ್ರೀತಿಯಿಂದ ಬೈತೀಯ ಒಲಲ್ಲ. ಸರಿ ತಾಟ ತಟ್ಟನೆ ಕುಡ್ಕೊಂಡು ಹೋಗು. ಅದೇ ಬನ್ನಿ ಬಿಸಿ ಅಡುಗೆ ಆಗದೆ ಊಟ ಮಾಡೋಕ್ಕಾಗಿತ್ತಿಲ್ಲ. ಈ ಕಾಪಿ ಬೇರೆ ತಂದು ಕೊಟ್ಟೆ ಕುಡಿತೀನಿ ಸುಮ್ಕಿರು, ಆಮೇಲೆ ಮಾಡ್ತೀನಂತೆ. ಹ್ಞೂ ಸರಿ ಆಯಿತು.
ಉಣ್ಣು ದೊಡವ ಒತ್ತೋದ್ಕೆ ಆಮೇಲೆ ಸಣ್ಣ ಬಿಟ್ಟಿಯೇ, ಆಮೇಲೆ ದೊಡ್ಡಪ್ಪ ಯಾಕೆ ಸಣ್ಣಗಳನ್ನ ಇರ್ತೀರ, ನಾವು ಏನು ಮಾಡವ?
ಹ್ಞೂ ಕೇಳಕ್ಕೆ ಬರ್ತಿದ್ದ ನಿಮ್ಮ ದೊಡ್ಡಪ್ಪ. ಮಾಡ್ಲಾ ಬಂಗ್ವ? ಹ್ಞೂ ನಿಮ್ಮ ದೊಡ್ಡಪ್ಪ ಕೇಳಕ್ಕೆ ಬರೋಕಿಲ್ವಾ? ಕೇಳಕ್ಕೆ ಬರ್ತಿತ್ತು.
ಸರಿ ತಾ ನಮ್ಮ ಮೇಸ್ಕೊ ಬರ್ತೀನಿ ಮತ್ತೆ.
ಹ್ಞೂ ಸರಿ ಸರಿ ಹೋಗು. ಅದೇನು ನೋಡಕಪ್ಪ, ಹಿಂಗೆಲ್ಲ ಬರ್ಬೇಡ ನೀನು, ಸರಿಲ್ಲ ಜನಗಳು. ಆಮೇಲೆ ಬೇಕು ಅಂತಾನೆ ಆಗ ಬಿಚ್ಚಾಕ್ಬಿಟ್ರೆ ಏನು ಮಾಡಿ? ಅವ್ರು ಇರೋ ಹೋದಾಗ ಮುಂಡೆ ಮಕ್ಳಿಗೆ ಬಾಯಿಗೆ ಬಂದಂಗೆ ಬೈತಾರೆ, ಅವ್ರ ಕೈ ಬೈಸ್ಕೊಳ್ಳೋ ತಾನೇ ಬರೀ ಏನಪ್ಪ, ಹಂಗೆಲ್ಲ ಇದು ಮಾಡಬೇಡ.
ಹ್ಞೂ ಸರಿ ಕಂದೊಡವ ಆಯಿತು, ಸರಿ ಆಯಿತು, ಬರ್ತೀನಿ.
ಹ್ಞೂ ಆಯಿತು ಹೋಗ್ಬಿಟ್ಪ. ನೋಡವ ನೋಡು, ನಿನ್ನ ಗಂಡನಿಗೆ ನಿನ್ನ ಮೇಲೆ ಎಷ್ಟೊಂದು ಪ್ರೀತಿ ತುಂಬ್ಕೊಂಡಿದ್ದಾನೋ ಅಂತ. ಹ್ಞೂ ಹೋಗು, ಊಟ ಗೀಟ ಮಾಡೋ ಹೊರ್ತು ಬಾ. ಹ್ಞೂ ಸರಿ ಅತ್ತೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.